Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ನೀವು ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ತುಂಬ ಯೂಸ್ಫುಲ್ ವಿಡಿಯೋ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಶನಿವಾರ ಆಗಿರೋದ್ರಿಂದ ಸಂಜೆ 7 ಗಂಟೆಗೆ ಈ ರೀತಿ ಧೂಪನ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಆ ವಿಷಯನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಓಕೆ? ಇವತ್ತು ಪಂಚಮಿ ಆಗಿರೋದ್ರಿಂದ ಶನಿವಾರ ಸಾಯಂಕಾಲ 7 ಗಂಟೆಯ ನಂತರ ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ಧೂಪವನ್ನು ಹಾಕಿಕೊಳ್ಳಿ. ಧೂಪ ಹಾಕುವಂಥ ಪದ್ಧತಿ ಅನಾದಿ ಕಾಲದಿಂದ ಬಂದಿರುವಂಥದ್ದು. ನಮ್ಮ ಗುರು ಹಿರಿಯರು ಈ ಪ್ರಕಾರದಲ್ಲಿ ಧೂಪವನ್ನು ಹಾಕೊಂಡು ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಹೊರಗಟ್ಟುತ್ತಾ ಇದ್ರು. ಸಾಮಾನ್ಯವಾಗಿ ರಾತ್ರಿ ಸಮಯದಲ್ಲಿ ಕೆಟ್ಟ ಶಕ್ತಿಗಳ ಸಂಚಾರವಿರುತ್ತೆ. ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಮಾಟ ಮಂತ್ರ, ಏನೇ ಸಮಸ್ಯೆಗಳಾಗಿರಲಿ, ಕಣ್ಣು ದೃಷ್ಟಿ ಆಗಿರಲಿ, ನರದೃಷ್ಟಿ ಆಗಿರಲಿ, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಈ ಧೂಪಕ್ಕೆ ಇದೆ. ಅದ್ಭುತವಾದಂತಹ ಧೂಪ ಪರಿಹಾರ ಶಾಸ್ತ್ರದಲ್ಲಿ ಬಹಳ ಪ್ರಾಧಾನ್ಯತೆ ಇರುವಂತಹ ಧೂಪವಿದು. ಈ ವಸ್ತುಗಳು ಬಹಳ ಸುಲಭವಾಗಿ ನಮಗೆ ಲಭಿಸುವಂಥವು. ಮತ್ತು ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ನಾವು ಧೂಪ ಹಾಕೋದ್ರಿಂದ ಕೆಲವೇ ನಿಮಿಷದಲ್ಲಿ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಹೊರಹೋಗುತ್ತವೆ. ಸ್ನೇಹಿತರೆ, ನಾವು ತಿಳಿದೋ ತಿಳಿದೇ ಏನೋ ಒಂದು ಕೆಟ್ಟ ಶಕ್ತಿಗಳನ್ನು ಮನೆಗೆ ಕೊಂಡೊಯ್ದು ಬಿಡ್ತೀವಿ. ಕೆಲವೊಮ್ಮೆ ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀವಿ, ಏನಾದರೂ ಯಾರಾದರೂ ಮಾಡಿ ಹಾಕಿರ್ತಾರೆ, ನಿಂಬೆಹಣ್ಣನ್ನು ಮಂತ್ರಿಸಿ ಹಾಕಿರ್ತಾರೆ, ಮೊಟ್ಟೆಯನ್ನು ಒಡೆದು ಹಾಕಿರ್ತಾರೆ, ಮೆಣಸಿನ್ಕಾಯಿ, ಈ ರೀತಿ ಪ್ರಕಾರದಲ್ಲಿ ದೃಷ್ಟಿಯನ್ನು ತೆಗೆದು ಮೂರು ರಸ್ತೆ ಕೂಡುವಂಥ ಜಾಗದಲ್ಲೋ ಎಲ್ಲೋ ಒಂದು ಕಡೆ ಹಾಕಿರ್ತಾರೆ. ಅದನ್ನು ತುಳಿದು ಬಿಡ್ತೀವಿ. ಇನ್ನೊಬ್ಬರಿಗೆ ಬಂದಿರುವ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅವರು ಪರಿಹಾರ ಮಾಡಿರುವಂಥದ್ದು. ನಾವು ತುಳಿದಂಥ ದಾಟಿದಂಥ ಸಂದರ್ಭದಲ್ಲಿ ಆ ಕೆಟ್ಟ ಶಕ್ತಿಗಳು ನಮ್ಮ ಮನೆಗೆ ಬಂದಿರುತ್ತೆ. ಆ ಅಗೋಚರ ಶಕ್ತಿಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಸ್ನೇಹಿತರೆ. ಆದರೆ ಮನೆಗೆ ವಿಪರೀತವಾದಂಥ ಕಷ್ಟಗಳನ್ನು ತಂದು ಕೊಡುತ್ತೆ, ಧನ ನಷ್ಟವನ್ನು ಮಾಡುತ್ತೆ, ಆರೋಗ್ಯದಲ್ಲಿ ಸಮಸ್ಯೆಯನ್ನು ತಂದು ಕೊಡ್ತವೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಯನ್ನು ಮಾಡ್ತವೆ, ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಾಗ್ತಾ ಇರುತ್ತೆ, ಕುಟುಂಬದಲ್ಲಿ ನೆಮ್ಮದಿಯಾಗಿ ಕಣ್ಣು ಮುಚ್ಚಿ ಮಲಗೋದಕ್ಕೆ ಆಗಲ್ಲ, ಕೆಟ್ಟ ಕೆಟ್ಟ ಕನಸುಗಳಾಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ವಿಪರೀತವಾದಂತಹ ಬಿರುಕುಗಳು, ಜಗಳ, ಕದನಗಳಾಗ್ತಾ ಇರುತ್ತೆ, ಏನಾದರೂ ಸಮಸ್ಯೆ ಮನೆಯಲ್ಲಿ ಆಹಾರದ ಸಮಸ್ಯೆಗಳು ಕೂಡ ಆಗ್ತಾ ಇರುತ್ತೆ, ಮನೆಯಲ್ಲಿ ಆಹಾರ ಕೆಡುವಂಥದ್ದು ಇರುತ್ತೆ, ಕೆಟ್ಟ ಕೆಟ್ಟ ವಾಸನೆಗಳು ಬರ್ತಾ ಇರುತ್ತೆ, ಮನೆಯಲ್ಲಿ ಯಾವುದರಲ್ಲೂ ನೆಮ್ಮದಿ ಇರಲ್ಲ, ಎಲ್ಲದರಲ್ಲೂ ಕಷ್ಟವನ್ನು ಅನುಭವಿಸಿ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಈ ರೀತಿ ಆಗ್ತಾ ಇದೆ ಅಂದಾಗ ನಿಮಗೆ ಇದೊಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿಯುತ್ತೆ. ಯಾಕೆ ಈ ರೀತಿ ನಮಗೆ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಏನಕ್ಕೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ವಲ್ಲ, ಏನು ಮಾಡಬೇಕು ಅಂತ ತೋಚದೆ ಸಾಕಷ್ಟು ಗೊಂದಲಕ್ಕೀಡಾಗಿ ಬಿಡ್ತೀರಾ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ನಮಗೆ ತಿಳಿಯದೆ ನಾವು ಮಾಡಿದಂಥ ಕೆಲವೊಂದು ತಪ್ಪುಗಳು ಕೂಡ ಇದಕ್ಕೆಲ್ಲವೂ ಕೂಡ ಕಾರಣ ಆಗುತ್ತೆ. ಹೀಗಿರಬೇಕಾದರೆ ಇದನ್ನು ಯಾವ ರೀತಿಯಾಗಿ ನಿವಾರಣೆ ಮಾಡಿಕೊಳ್ಳಬೇಕು ಅನ್ನೋದು ಅರಿವೇ ನಿಮಗೆ ಗೊತ್ತಾಗೋದಿಲ್ಲ.
ಸರಿಯಾದ ರೀತಿಯಲ್ಲಿ ನಾವು ಮನೆಯನ್ನು ನಿಭಾಯಿಸಿಕೊಂಡು ಹೋಗಬೇಕಾಗುತ್ತೆ. ಮನೆಯಲ್ಲಿ ಮುಖ್ಯವಾಗಿ ಗೃಹಿಣಿಯರು ಇದನ್ನು ನಿಭಾಯಿಸಬೇಕಾಗುತ್ತೆ. ಹೊರಗಡೆಯಿಂದ ಗಂಡ ದುಡಿದು ತಂದು ಮನೆಗೆ ಸಂಪಾದನೆಯನ್ನು ತಂದು ಹಾಕಿ ಮನೆಯನ್ನು ನೋಡಿಕೊಳ್ತಿರುವಂತಹ ಗಂಡ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ಯಾಕೆ ನಮಗೆ ಈ ರೀತಿ ಆಗ್ತಾ ಇದೆ, ದುಡಿಮೆ ಸರಿಯಾಗಿ ಬರ್ತಾ ಇಲ್ವಲ್ಲ, ಕಷ್ಟಗಳಾಗ್ತಾ ಇದೆ ಅಂದಾಗ ಹೆಣ್ಣು ಮಕ್ಕಳು ಗೃಹಿಣಿಯರು ಎಚ್ಚೆತ್ತುಕೊಂಡು ಈ ಪ್ರಕಾರದಲ್ಲಿ ಸಣ್ಣ ಪುಟ್ಟ ತಂತ್ರಗಳನ್ನು ಮಾಡಿಕೊಳ್ಳೋದನ್ನು ಮನೆಯಲ್ಲಿ ತಿಳಿದುಕೊಳ್ಳಬೇಕಾಗುತ್ತೆ. ಇದನ್ನು ನಾವು ಮಾಡಿಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಂತೂ ಆಗೋದಿಲ್ಲ. ಮನೆಯಲ್ಲಿರೋ ಸಮಸ್ಯೆಗಳೆಲ್ಲವೂ ನಿವಾರಣೆ ಆಗುತ್ತೆ. ನಿವಾರಣೆ ಮಾಡುವಂಥ ಶಕ್ತಿ ಈ ಉಪಯೋಗಿಸುವಂತಹ ಈ ಪದಾರ್ಥಗಳಿಗೆ ಇವೆ. ಇವೆಲ್ಲ ಪ್ರಕೃತಿದತ್ತವಾಗಿ ನಮಗೆ ಲಭಿಸಿರುವಂತಹ ಭೂತಪೂರ್ವವಾದಂಥ ವಸ್ತುಗಳು. ಇವನ್ನು ನಾನಾ ರೀತಿಯಲ್ಲಿ ನಾವು ಉಪಯೋಗಿಸಿಕೊಳ್ತೀವಿ. ದೈವಿಕ ಶಕ್ತಿ ಇರುವ ಈ ವಸ್ತುಗಳನ್ನು ನಾವು ಉಪಯೋಗಿಸಿಕೊಂಡು ಪ್ರಕಾರದಲ್ಲಿ ನಾವು ಈ ಒಂದು ಧೂಪವನ್ನು ಹಾಕೊಳ್ಳೋದ್ರಿಂದ ಆ ದುಷ್ಟಶಕ್ತಿಗಳು ಮನೆಯಲ್ಲಿ ನಿಲ್ಲೋದಿಲ್ಲ. ಧೂಪಕ್ಕೆ ದುಷ್ಟಶಕ್ತಿಗಳು ಮನೆಯಿಂದ ಹೆದರಿಕೊಂಡು ಓಡೋಗುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಇದನ್ನು ಈ ಧೂಪವನ್ನು ನೀವು ವಾರಕ್ಕೊಮ್ಮೆ ಹಾಕ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ವಿಪರೀತವಾದಂಥ ಕಷ್ಟ ಇದೆ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ನನಗೆ ಬದುಕೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಇದೆ, ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ, ಕಷ್ಟಗಳು ಬರ್ತಾ ಇದೆ, ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ತಾ ಇದೆ, ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆ, ದುಡಿದಿದ್ದೆಲ್ಲ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ನಾವು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಹಣ ಖರ್ಚು ಮಾಡಿದರೂ ಕೂಡ ಆರೋಗ್ಯ ಸುಧಾರಿಸ್ತಾ ಇಲ್ಲ, ಯಾವುದೇ ದೇವರಿಗೆ ಕೈ ಮುಗಿದ್ರೂ ಕೂಡ ನಮಗೆ ಯಾವುದೇ ರೀತಿ ಲಾಭ ಆಗ್ತಾ ಇಲ್ಲ, ದೇವರು ನಮ್ಮನ್ನು ಚೆನ್ನಾಗಿ ಕಾಪಾಡ್ತಾ ಇಲ್ಲ. ಹೀಗಿರಬೇಕಾದ್ರೆ ಕೆಲವೊಮ್ಮೆ ದೈವಶಕ್ತಿಯನ್ನು ಕೂಡ ನೀವು ಅದು ಇಟ್ಕೊಳ್ಳುವಂಥ ದೈವಶಕ್ತಿಯನ್ನು ಮುಂದೆ ಅಂದರೆ ನಿಮಗೆ ಒಳ್ಳೆಯದಕ್ಕೆ ಮಾಡೋದಕ್ಕೆ ಬಿಡದಂತಹ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯಲ್ಲಿ ಇರಬಹುದು, ಸೇರಿಕೊಂಡಿರಬಹುದು. ಹೀಗಿರಬೇಕಾದ್ರೆ ಕೆಟ್ಟ ಶಕ್ತಿ ಮನೆಯಿಂದ ಹೊರಗಡೆ ಹೋಯಿತು ಅಂದ್ರೇ ಆ ಮನೆಗೆ ದೈವಶಕ್ತಿ ಬರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಹೀಗಿರಬೇಕಾದ್ರೆ ಇಂಥ ಕೆಟ್ಟ ಶಕ್ತಿಗಳು ಕಣ್ಣು ದೃಷ್ಟಿ ಅನ್ನೋದು ಕೂಡ ಬಹಳ ನಮಗೆ ತೊಂದರೆಯನ್ನು ತಂದುಕೊಡುತ್ತೆ ಸ್ನೇಹಿತರೆ. ಕಣ್ಣು ದೃಷ್ಟಿಗೆ ಕಲ್ಲೇ ಸಿಡಿತು ಅಂತ ನಮಗೆ ಗಾದೆನೂ ಇದೆ. ಕಣ್ಣು ದೃಷ್ಟಿಯನ್ನು ನಾವು ಮುಖ್ಯವಾಗಿ ನಿವಾರಣೆ ಮಾಡಿಕೊಳ್ಳಬೇಕು. ಅಕ್ಕಪಕ್ಕದವರಾಗಿರಲಿ, ಕುಟುಂಬದವರಾಗಿರಲಿ, ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ಇರುವಂಥವರಾಗಿರಬಹುದು. ಹೀಗೆ ನಿಮಗೆ ಕಣ್ಣು ದೃಷ್ಟಿ ಬೀರೋದು ಸಹಜವಾಗಿರುತ್ತೆ. ನೀವು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಎಲ್ಲರೂ ಹೋದಾಗ ಎಲ್ಲ ಮತ್ತೆ ಅಥವಾ ನೀವು ಮನೆಗೆ ಏನಾದರೂ ಕೊಂಡು ತಂದಾಗ ನಿಮ್ಮ ಮನೆಗೆ ನೋಡಿ, ಒಂದು ಸಂಸಾರವನ್ನು ನೋಡಿ, ನಿಮ್ಮ ಒಂದು ಖುಷಿಯನ್ನು ನೋಡಿ ಕಣ್ಣು ದೃಷ್ಟಿ ಬೀರುವಂಥದ್ದು, ಹೊಟ್ಟೆ ಕಿಚ್ಚಿನ ಬಿಡುವಂಥದ್ದು, ಅಥವಾ ನಿಮ್ಮ ಮನೆಗೆ ಯಾರೋ ಬಂದಾಗ ನೀವು ಇರುವಂಥ ಒಂದು ನೀವಿರುವ ಕುಟುಂಬವನ್ನು ನೋಡಿ ಹೊಟ್ಟೆ ಕಿಚ್ಚು ಬಿಡುವಂಥದ್ದು, ನೆಗೆಟಿವ್ ಪೀಪಲ್ಸ್ನ ನಮ್ಮ ಮನೆಗೆ ಬಂದು ಹೋದಾಗ ನಾವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾರಾದರೂ ಬಂದು ಹೋದಾಗ ನಿಮ್ಮ ಮನೆ ನೋಡಿ, ಅಯ್ಯೋ ನೀವು ಹಿಂಗಿದ್ದೀರಾ ಹಂಗಿದ್ದೀರಾ, ದೇವರು ನಿಮಗೆ ಹಂಗಿಟ್ಟಿದ್ದಾನೆ ಹಿಂಗಿಟ್ಟಿದ್ದಾನೆ ಅಂತ ಹೇಳಿದಾಗಲೂ ಕೂಡ ನಾವು ಇದನ್ನು ಎಚ್ಚೆತ್ತುಕೊಂಡು ಮಾಡಬೇಕು ಸ್ನೇಹಿತರೆ. ಈ ಕೆಲವೊಂದಷ್ಟು ಹೊಟ್ಟೆ ಕಿಚ್ಚಿನ ಮಾತುಗಳು ನಮ್ಮನ್ನು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿಸ್ತಾ ಬಂದುಬಿಡುತ್ತೆ. ಹಾಗಾಗಿ ಈ ಪರಿಹಾರವನ್ನು ನಾವು ಮಾಡಿಕೊಳ್ಳಬೇಕಾಗುತ್ತೆ. ಈ ಪರಿಹಾರ ಮಾಡಿಕೊಂಡ ನಂತರ ಖಂಡಿತ ಎಲ್ಲವೂ ಕೂಡ ಸರಿಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ಮನೆಯಲ್ಲಿರುವ ನೆಗೆಟಿವ್ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ಮನೆಯಿಂದ ಹೊರ ಹೋಗುತ್ತೆ. ಇದನ್ನು ಮಾಡಿಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಧೂಪ ಹಾಕೋದಕ್ಕೆ ಒಂದು ಪ್ಲೇಟ್, ಒಂದು ಮಣ್ಣಿನ ಪ್ಲೇಟ್ ತೆಗೆದುಕೊಳ್ಳಬಹುದು, ಅಥವಾ ಧೂಪ ಹಾಕೋದಕ್ಕೆ ಅಂತ ಇಟ್ಕೊಂಡಿರೋ ಯಾವುದೇ ಒಂದು ಪ್ಲೇಟ್, ಸ್ಟೀಲ್ ಆಗಿರಬಹುದು, ಹಿತ್ತಾಳೆ ಆಗಿರಬಹುದು, ಯಾವುದಾದ್ರೂ ಒಂದು ಪ್ಲೇಟ್ನಲ್ಲಿ ನೀವು ಇಟ್ಟಿರ್ತೀರ ಅಲ್ವಾ, ಅದನ್ನು ತೆಗೆದುಕೊಳ್ಳಿ. ಇಲ್ಲ ಇಟ್ಟಿಲ್ಲ ಅಂದರೆ ಒಂದು ತೆಗೆದುಕೊಂಡು ಬನ್ನಿ, ಇಟ್ಕೊಳ್ಳಿ. ಮನೆಗೆ ಧೂಪ ಹಾಕೋದು ಬಹಳ ಮುಖ್ಯ ಆಗುತ್ತೆ. ದೈವಶಕ್ತಿ ಮನೆಗೆ ಬರಬೇಕು ಅಂದರೆ ದುಷ್ಟಶಕ್ತಿಯನ್ನು ನಾವು ಹೊರಹಾಕಬೇಕು. ಧೂಪ ಹಾಕುವಂಥ ಪಾತ್ರೆಯಲ್ಲಿ ನಾವು ಒಣಗಿಸಿದಂಥ ಒಂದು ಬೇವಿನ ಸೊಪ್ಪು ದೈವವೃಕ್ಷ, ಅದು ದೈವಶಕ್ತಿ ಇರುವಂಥದ್ದು. ಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಒಂದು ಹಿಡಿಯುವಷ್ಟು ನೀವು ತೆಗೆದುಕೊಂಡು ಅದರಲ್ಲಿ ನೀವು ಹಾಕಬೇಕಾಗುತ್ತೆ. ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅನಂತರವಾಗಿ ಬೆಲೀಫ್ ಮತ್ತು ಬೆಲೀಫ್ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ, ಇದನ್ನು ನೀವು ಒಂದು 3-4 ಬಿರಿಯಾನಿ ಎಲೆಯನ್ನು ಹಾಕ್ಕೊಳ್ಳಿ. ಬೇವಿನ ಸೊಪ್ಪು ಬಿರಿಯಾನಿ ಎಲೆಯನ್ನು ಕೂಡ ಹಾಕ್ಕೊಳ್ಳಿ. ಬಿರಿಯಾನಿ ಎಲೆಗೆ ಮನೆಯಲ್ಲಿರುವ ನೆಗೆಟಿವಿಟಿಯನ್ನು ಹೊರಹಾಕುವಂತಹ ಶಕ್ತಿ ಬಿರಿಯಾನಿ ಎಲೆಗಿದೆ. ಲಕ್ಷ್ಮಿ ಅನುಗ್ರಹ ಆಗುತ್ತೆ ಬಿರಿಯಾನಿ ಎಲೆಯ ವಾಸನೆಗೆ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ ಒಂದು 3-4 ಬಿಲ್ಲೆ ಕರ್ಪೂರವನ್ನು ಹಾಕ್ಕೊಳ್ಳಿ. ಕರ್ಪೂರಕ್ಕೂ ಅಷ್ಟೇ ದೈವಶಕ್ತಿ ಇರುವಂಥದ್ದು, ದೇವರನ್ನು ಆಕರ್ಷಣೆ ಮಾಡುವಂಥದ್ದು, ದುಷ್ಟಶಕ್ತಿಗಳನ್ನು ಹೊರಹಾಕುವ ಶಕ್ತಿ ಕರ್ಪೂರಕ್ಕಿದೆ. ಅನಂತರವಾಗಿ ಒಂದು 6-7 ಲವಂಗವನ್ನು ಹಾಕ್ಕೊಳ್ಳಿ. ಲವಂಗಕ್ಕೂ ಅಷ್ಟೇ ಸ್ನೇಹಿತರೆ, ಒಂದು ಲವಂಗದ ವಾಸನೆ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಸುಲಭವಾಗಿ ಹೊರಗಟ್ಟುತ್ತೆ, ದೈವಶಕ್ತಿಯನ್ನು ತಂದುಕೊಳ್ಳುತ್ತೆ. ಹಾಗಾಗಿ ಲವಂಗವನ್ನು ಹಾಕೊಳ್ಳಿ. ಇಷ್ಟು ಪದಾರ್ಥಗಳ ಜೊತೆಗೆ ಒಂದು ಸಾಸಿವೆ ಎಣ್ಣೆಯನ್ನು ಬಳಸಬೇಕಾಗುತ್ತೆ. ಸಾಸಿವೆ ಎಣ್ಣೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅಥವಾ ನೀವು ಮಾಮೂಲಿಯಾಗಿರುವಂಥ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ. ಸಾಸಿವೆ ಎಣ್ಣೆ ಸ್ವಲ್ಪ ತೆಗೆದುಕೊಂಡು ಬಂದು ಹಾಕೊಳ್ಳಿ, ಇಲ್ಲ ಸ್ವಲ್ಪ ಸಾಸಿವೆಯನ್ನು ಹಾಕೊಳ್ಳಿ. ಸಾಸಿವೆ ಎಣ್ಣೆಯನ್ನು ಹಾಕಿ ಇದನ್ನು ಬೆಂಕಿಯನ್ನು ಸ್ಪರ್ಶ ಮಾಡಿ, ಅಗ್ನಿಸ್ಪರ್ಶ ಮಾಡಿ ಬೆಂಕಿ ಹಚ್ಚಿ ಮನೆಯಲ್ಲೆಲ್ಲ ಅದನ್ನು ಸಂಚಾರ ಮಾಡಿ. ಅನಂತರವಾಗಿ ಇದು ಮನೆ ಯಾವುದಾದರೂ ಒಂದು ಮೂಲೆಯಲ್ಲಿ ಇಡಿ. ಪೂರ್ತಿಯಾಗಿ ಉರಿದು ಅದರ ಒಂದು ಬೂದಿ ಆಗುತ್ತಲ್ವ, ಅನಂತರ ಮರುದಿನ ಬೆಳಗ್ಗೆ ರಾತ್ರಿ ಇದನ್ನು ಮಾಡ್ಕೊಳ್ಳಿ. ಮರುದಿನ ಬೆಳಗ್ಗೆ ಇದನ್ನು ಯಾವುದಾದರೂ ಡ್ರೈನೇಜ್ ಅಥವಾ ತುಳಿದೇ ಇರೋ ಜಾಗದಲ್ಲಿ ಬಿಸಾಕ್ಬಿಡಿ. ಇಷ್ಟೇ ನೀವು ಮಾಡ್ಕೊಳ್ಬೇಕಾಗಿರೋದು. ಪ್ರತಿ ವಾರ ಮಾಡ್ಕೊಳ್ಬಹುದು. ಇದೇ ವಿಪರೀತ ನಿಮಗೆ ನೆಗೆಟಿವಿಟಿ ಇದೆ ಅಂದರೆ ಕಂಟಿನ್ಯೂ ಆಗಿ ಒಂದು 5 ತಿಂಗಳು, 5 ದಿನ, 9 ದಿನ ಸಮಯದಲ್ಲಿ ಮಾಡಿಕೊಳ್ತಾ ಖಂಡಿತ ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳು ನಿರ್ಮೂಲನವಾಗುತ್ತೆ. ಮನೆಗೆ ಲಕ್ಷ್ಮಿಯ ಆಗಮನವಾಗುತ್ತೆ. ದೈವಶಕ್ತಿಗಳು ನಿಮ್ಮ ಮನೆಯಲ್ಲಿ ಸಂಚಾರ ಮಾಡುತ್ತವೆ. ದೈವಶಕ್ತಿ ನಿಮ್ಮ ಮನೆಗೆ ಬಂತು ಅಂದರೆ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ, ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆಯಾಗಿ ಮನೆಯಲ್ಲಿ ಹಣ ಅದೃಷ್ಟ ಕೂಡಿ ಬರುತ್ತೆ ಸ್ನೇಹಿತರೆ. ತಪ್ಪದೇ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ನಿಮ್ಮ ಆಶ್ಚರ್ಯ ಪಡುವಷ್ಟು ರೀತಿಗೆ ನಿಮ್ಮ ಬದುಕು ಬದಲಾಗುತ್ತೆ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್. ಪ್ಲೀಸ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿದಿನ ಹೊಸ ಹೊಸ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ರಾಶಿ ಭವಿಷ್ಯ ಕೂಡ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನಿಮಗೆ ಯಾವ ರಾಶಿ ಬಗ್ಗೆ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನನಗೆ ಆ ರಾಶಿ ಬಗ್ಗೆ ನಾನು ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತಪ್ಪದೇ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತು ಶನಿವಾರವಾಗಿರೋದ್ರಿಂದ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ ನೆಕ್ಸ್ಟ್ ಉತ್ತಮ ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್. ಮತ್ತೆ ಸಿಗೋಣ. ಓಕೆ.